ಚಂದ್ರಶೇಖರ್ ಆಜಾದ್ ಅಂತ ಒಬ್ಬ ಹುಡುಗ, 12 ವರ್ಷ ಅವನಿಗಷ್ಟೇ. ಆಜಾದ್ ಇನ್ನೂ ಇರಲಿಲ್ಲ ಹೆಸರು, ಚಂದ್ರಶೇಖರ ತಿವಾರಿ ಅಂತಿತ್ತು. ಅವನನ್ನು ಕರ್ಕೊಂಡು ಹೋಗಿ 12 ಚಡಿಯೇಟ್ ಶಿಕ್ಷೆ ಕೊಡ್ತಾರೆ ಬ್ರಿಟಿಷರು ದೇಶಭಕ್ತಿಯ ಅಪರಾಧಕ್ಕೋಸ್ಕರ. 12 ಚಡಿಯೇಟು ಶಿಕ್ಷೆಯನ್ನು ಅವನು ಕೊಡಬೇಕಾದ್ರೆ ಒಂದೊಂದು ಏಟಿಗೂ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆ ಕೂಗ್ತಾ ಆ ಶಿಕ್ಷೆಯನ್ನು ಅನುಭವಿಸ್ತಾನೆ ಅವನು. ಆ ಶಿಕ್ಷೆಯನ್ನ ಅನುಭವಿಸ್ಬೇಕಾದ್ರೆ ಶರೀರ ಪೂರ್ತಿ ರಕ್ತಮಯ ಆಗಿದ್ರೆ ಆ ಹುಡುಗನ ಕಣ್ಣಲ್ಲಿ ಮಾತ್ರ ಒಂದು ಚೂರು ಕಣ್ಣೀರಿಲ್ಲ. ಯಾಕೆ ಕಣ್ಣೀರ್ ಹಾಕ್ತಾ ಇಲ್ಲ ಅಂತ ಕೇಳಿದ್ರೆ ಅವ್ನು ಹೇಳ್ತಾನೆ, ಕಣ್ಣೀರ್ ಹಾಕಿದ್ರೆ ಬ್ರಿಟಿಷರು ಹೇಳ್ತಾರೆ ಕ್ರಾಂತಿಕಾರಿಗಳೆಲ್ಲ ಇಷ್ಟೇ, ಹೊಡೆಯೋರ್ಗು ಗಟ್ಟಿ ಇರ್ತಾರೆ, ಹೊಡೆದ ಮೇಲೆ ಕಣ್ಣೀರ್ ಹಾಕ್ತಾರೆ ಅಂತ, ಅವ್ರು ಆಡ್ಕೊಂಡ್ಬಿಡ್ತಾರೆ ಅಂತ ಕಣ್ಣೀರನ್ನು ತಡ್ಕೊಂಡಿದ್ದಂತ ಹುಡುಗ ಚಂದ್ರಶೇಖರ ಅವತ್ತು ಘೋಷಣೆ ಮಾಡ್ತಾನೆ, ದುಶ್ಮನೋಂ ಕಿ ಗೋಲಿಯೋಂ ಸೆ ಮೈ ಸಾಮ್ನಾ ಕರುಂಗಾ, ಮೈ ಆಜಾದ್ ಹೂಂ, ಆಜಾದ್ ಹಿ ರಹುಂಗಾ. ಶತ್ರುಗಳ ಗುಂಡಿಗೆ ನಾನು ಎದೆ ಕೊಡ್ತೀನಿ, ನಾನು ಸ್ವತಂತ್ರ, ಸ್ವತಂತ್ರನಾಗೇ ಇರ್ತೀನಿ. ಖಾಲಿ ಬಾಯಿ ಮಾತಲ್ಲಿ ಹೇಳಿದ್ದಲ್ಲ ಅವನು. 24 ವರ್ಷ ಆಗೋ ಹೊತ್ತಿಗೆ ಈ ಮಾತಿನ, ಈ ಪ್ರತಿಜ್ಞೆಯನ್ನ ಟೆಸ್ಟ್ ಮಾಡೋ ಸಮಯ ಬಂದ್ಬಿಡುತ್ತೆ. ಅದುವರೆಗೂ ಅವನು ಪೊಲೀಸರ ಕೈಲಿ ಸಿಕ್ಬೀಳಲ್ಲ. ಅಲ್ಲಿವರೆಗೂ ಬ್ರಿಟಿಷರು ಅವನನ್ನ ಬೆನ್ನತ್ತಾ ಇರ್ತಾರೆ, ಬೇಟೆಯಾಡ್ತಾ ಇರ್ತಾರೆ, ಎಲ್ಲೂ ಸಿಕ್ಕಾಕೊಂಡಿರಲ್ಲ ಹುಡುಗ. 24 ವರ್ಷ ಆಗೋ ಹೊತ್ತಿಗೆ ನಮ್ಮದೇ ದೇಶದವ್ರು ಮಾಡಿದಂತ ಮೋಸಕ್ಕೆ ಸಿಕ್ಕಾಕೊಂಡು ಸುತ್ತ ಪೊಲೀಸರು ನಿಂತಿರ್ತಾರೆ. 250 ಜನ ಪೊಲೀಸರು ಚಂದ್ರಶೇಖರ್ ಆಜಾದನ್ನ ಹಿಡಿಯೋದಕ್ಕೆ ಅಂತ ಬಂದೂಕುಗಳೊಂದಿಗೆ, ಗುಂಡುಗಳೊಂದಿಗೆ ಕಾಯ್ಕೊಂಡಿರ್ತಾರೆ. ಏನ್ ನಡೀತಾ ಇದೆ ಅಂತ ಚಂದ್ರಶೇಖರ್ನ್ ಗೊತ್ತಾಗೋದಕ್ಕೆ ಮುಂಚೆನೆ ಎರಡು ಗುಂಡುಗಳು ಬಂದು ಅವನ ದೇಹ ಹೊಕ್ಬಿಡುತ್ತೆ. ರಕ್ತದ ಮಡುವಿನಲ್ಲಿದ್ದಂತ ಹುಡುಗ ತನ್ನಲ್ಲಿದ್ದಂತ ಪಿಸ್ತೂಲ್ ಇಟ್ಕೊಂಡು ನಿರಂತರ ಅರ್ಧ ಗಂಟೆಗಳ ಕಾಲ ಹೋರಾಟ ಮಾಡ್ತಾನೆ. ಸಾಕ್ಷಾತ್ ನರಸಿಂಹನ ರೀತಿಯಲ್ಲಿ, ನರಶಾರ್ದೂಲದ ರೀತಿಯಲ್ಲಿ ಹೋರಾಟ ಮಾಡ್ತಾನೆ. ಕಡೆಗೊಮ್ಮೆ ಅವನ ಹತ್ರ ಇದ್ದಂತ ಎಲ್ಲ ಗುಂಡುಗಳು ಮುಗಿದ ಮೇಲೆ ಇದ್ದಿದ್ದು ಒಂದೇ ಗುಂಡು ಅಂತ ಗೊತ್ತಾದಾಗ ಚಿಕ್ಕದ್ರಲ್ಲಿ ಅವನು ಮಾಡಿದಂತ ಪ್ರತಿಜ್ಞೆ ಜ್ಞಾಪಕ ಬರುತ್ತೆ. ಮೈ ಆಜಾದ್ ಹೂಂ, ಆಜಾದ್ ಹಿ ರಹುಂಗಾ, ನಾನು ಸ್ವತಂತ್ರ, ಸ್ವತಂತ್ರನಾಗಿಯೇ ಬದುಕ್ತೀನಿ ಅಂತ. ಆ ಮಾತಿಗೆ, ಆ ಪ್ರತಿಜ್ಞೆಗೆ ಬೆಲೆ ಕೊಟ್ಟು ಆತ ಕೊನೆಯ ಗುಂಡನ್ನ ತನ್ನ ಬಂದೂಕಿಗೆ ಹಾಕೊಂಡು ತನ್ನ ಹಣೆಗೆ ತಾನೇ ಹೊಡ್ಕೊಂಡು ಆತ್ಮಾರ್ಪಣೆ ಮಾಡ್ತಾನೆ. ಈ ಪದ ನೀವು ಜ್ಞಾಪಕ ಇಟ್ಕೊಳ್ಬೇಕು. ಆತ್ಮಾರ್ಪಣೆ. ಆತ್ಮಾರ್ಪಣೆ ಬೇರೆ, ಆತ್ಮಹತ್ಯೆ ಬೇರೆ. ಆತ್ಮಹತ್ಯೆ ಮಾಡ್ಕೊಳ್ಳೋರು ಜೀವನವನ್ನ ಎದುರಿಸ್ಲಿಕ್ಕಾಗದಿರ್ತಕ್ಕಂಥ ಹೇಡಿಗಳು. ಆತ್ಮಾರ್ಪಣೆ ಮಾಡ್ತಕ್ಕಂಥವ್ರು ಧೀರರು. ಇನ್ನೊಬ್ಬರಿಗೋಸ್ಕರ ಜೀವನವನ್ನ ಕೊಡ್ತಕ್ಕಂಥ ಮಹಾಧೀರರು ಮಾತ್ರ ಆತ್ಮಾರ್ಪಣೆಯನ್ನ ಮಾಡ್ಕೊಳ್ಳಬಲ್ಲರು. ಚಂದ್ರಶೇಖರ್ ಆಜಾದ್ ಸ್ವದೇಶಕ್ಕೋಸ್ಕರ, ಸ್ವಾಭಿಮಾನಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣವನ್ನ ಅತ್ಯಂತ ಸುಲಭವಾಗಿ ಅರ್ಪಿಸಿದಂಥ ವ್ಯಕ್ತಿಗಳಲ್ಲೊಬ್ಬರು.